ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ರಾಜಶ್ಯಾಮಲ ಯಾಗ ಬದಲಾಗುತ್ತಾ ಡಿಕೆಶಿ ರಾಜಕೀಯ ಯೋಗ. ಮಹಾಭಾರತದಲ್ಲಿ ಧರ್ಮಜನಿಗೆ ಪಟ್ಟ ಕಟ್ಟಿದ್ದ ರಾಜಸೂಯ ಯಜ್ಞ. ರಾಜಸೂಯ ಯಾಗಕ್ಕೂ ರಾಜಶ್ಯಾಮಲ ಯಾಗಕ್ಕೂ ಇರೋ ನಂಟೇನು? ಚಂದ್ರಬಾಬು ನಾಯ್ಡುಗೆ ಸಿಎಂ ಪಟ್ಟಕ್ಕೆ ತಂದು ಕೂರಿಸಿದ ಮಹಾಯಜ್ಞ ಡಿಕೆಶಿಗೆ ರಾಜಲಕ್ಷ್ಮಿ ಭಾಗ್ಯ ತಂದುಕೊಡುತ್ತಾ? ಬುಡಾ ಅಧ್ಯಕ್ಷ ಬಳ್ಳಾರಿಯಲ್ಲಿ ನಡೆಸಿದ ಆ ಯಾಗದ ವಿಶೇಷವೇನು? ಈ ಯಾಗಕ್ಕೆ ಇರುವ ಶಕ್ತಿ ಎಂತಹದ್ದು? ಇದುವೇ ಹೊತ್ತಿನ ವಿಶೇಷ, ಡಿಕೆ ಶ್ಯಾಮಲ ಯಾಗ. ನವೆಂಬರ್ ಮಹಾಕ್ರಾಂತಿಗೆ ವೇದಿಕೆ ಸಜ್ಜಾಯ್ತಾ? ಬಳ್ಳಾರಿಯಲ್ಲಿ ಮಹಾಯಜ್ಞ ಅದಕ್ಕೆ ಮುನ್ನುಡಿ ಬರೆಯಲಿದ್ಯಾ? ಡಿಕೆಶಿ ಸಿಎಂ ಕನಸಿನ ಹವಿಸ್ಸು ಸ್ವೀಕರಿಸುವ ಭಗವಂತ ಯಾರು? ಬಳ್ಳಾರಿಯಲ್ಲಿ ನಡೆದ ಆ ಯಜ್ಞ ನೀಡಿದ ಮುನ್ಸೂಚನೆ ಏನು? ನವೆಂಬರ್ 21ಕ್ಕೆ ಕ್ರಾಂತಿ ಪಕ್ಕಾ ಆಯ್ತಾ? ಡಿಕೆಶಿ ನಡೆ ಏನನ್ನು ಹೇಳ್ತಾ ಇದೆ? ದೆಹಲಿಯಲ್ಲಿ ಠಿಕಾಣಿ ಹೂಡಲು ಸಜ್ಜಾಗಿದ್ದೇಕೆ ಸಿಎಂ siddaramaiah? ನಿರಂತರ ಸಮಾರಂಭಗಳಲ್ಲಿ ಭಾಗಿಯಾಗ್ತಾ ಇರುವ ಮುನ್ಸೂಚನೆಯಾದ್ರೂ ಏನು? ಹೈಕಮಾಂಡ್ಗೆ ಸಚಿವರ ವಿರುದ್ಧ ಡಿಕೆಶಿ ನೀಡಿದ ದೂರುಗಳು ಯಾವುವು? ಇದೆಲ್ಲವನ್ನ ನೋಡೋಣ ಬನ್ನಿ.
ರಾಜ್ಯ ಪ್ರಾಪ್ತಿಗೋಸ್ಕರ dk shivakumar ಸಾರು ಒಂದು ಸಲ ಖಂಡಿತ ಅವರು ಈ ರಾಜ್ಯ ಮುಖ್ಯಮಂತ್ರಿ ಆಗಬೇಕು, ಅತಿ ಶೀಘ್ರ ಅವರು ಆಗೇಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ಸಾರು ದಂಪತಿಗಳು, ಆಂಜನೇಯ ಸಾರು ದಂಪತಿಗಳು ಸಂಕಲ್ಪ ಮಾಡಿದ್ದಾರೆ. ಆದ್ದರಿಂದ ಶೃಂಗೇರಿಯಿಂದ ಹಾಗೆ ಹೈದರಾಬಾದ್ನಿಂದ ವಿಜಯವಾಡ, ತಿರುಪತಿ ಎಲ್ಲ ಕಡೆಯಿಂದ ಪುರೋಹಿತರನ್ನೆಲ್ಲ ಕರೆಸಿಬಿಟ್ಟು ಅವರ ಸಮ್ಮುಖದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ.
ನಮ್ಮ ಗುರುಗಳಾದಂಥ ಸನ್ಮಾನ್ಯ dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು ಒಂದು 5 ಯಾಗ ಅಟ್ ಎ ಟೈಮ್ ನಡೀತಿದೆ.
ಒಂದು ಕಡೆ ಡಿಸಿಎಂ dk shivakumar ಸಿಎಂ ಆಗಲು ಪಟ್ಟು ಹಿಡಿದು ಕೂತಿದ್ರೆ, ಮತ್ತೊಂದು ಕಡೆ ಕನಸು ನನಸಾಗಲಿ ಅಂತ ಗಣಿನಾಡಿನಲ್ಲಿ ಮಹಾಯಜ್ಞವೊಂದು ನಡೆದಿದೆ. ಏಕಕಾಲಕ್ಕೆ 4ರಿಂದ 5 ಮಹಾಯಾಗಗಳಿಗೆ ಬಳ್ಳಾರಿ ನಗರ ಸಾಕ್ಷಿಯಾಗಿದೆ. ಆ ಮಹಾಯಾಗದ ಉದ್ದೇಶ ಒಂದೇ, dk shivakumar ಸಿಎಂ ಆಗಬೇಕು, ಡಿಕೆಶಿಗೆ ಸಿಎಂ ಪಟ್ಟ ಶತಾಯಗತಾಯ ಸಿಗಲೇಬೇಕು. ಅದಕ್ಕಾಗಿಯೇ ಬಳ್ಳಾರಿಯ ಬುಡಾ ಅಧ್ಯಕ್ಷ ಆಂಜನೇಯಲು ಡಿಕೆಶಿ ಸಿಎಂ ಆಗಬೇಕು ಅಂತ ರಾಜಶ್ಯಾಮಲ ಯಾಗವನ್ನ ಮಾಡಿಸಿದ್ದಾರೆ. ಈ ರಾಜಶ್ಯಾಮಲ ಯಾಗದ ರಹಸ್ಯವೇನು? ಇದಕ್ಕಿರುವ ಪೌರಾಣಿಕ ಹಿನ್ನೆಲೆ ಏನು? ಇದಕ್ಕಿರುವ ಶಕ್ತಿ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಬಂಡೆ ದಂಡನಾಯಕನಾಗಲು ಮಹಾಯಜ್ಞದ ಮೊರೆ. ಬಳ್ಳಾರಿಯಲ್ಲಿ ರಾಜಶ್ಯಾಮಲ ಯಾಗ ನಡೆಸಿದ ಡಿಕೆ ಆಪ್ತ. ಡಿಕೆ ಕನಸಿನ ಬೆಂಬಲಕ್ಕೆ ನಿಂತಿದ್ದಾರೆ ಬುಡಾ ಅಧ್ಯಕ್ಷ ಆಂಜನೇಯಲು. ಅದು ಕೂಡ ಯಾವ ಮಟ್ಟಿಗೆ ಅಂದ್ರೆ ಹೈದರಾಬಾದ್ ತಿರುಪತಿಯಿಂದ ಪುರೋಹಿತರನ್ನ ಕರೆಸಿ ಬಳ್ಳಾರಿಯ ಬಾಲಾಜಿ ಕ್ಯಾಂಪಿನ ವೆಂಕಟೇಶ್ವರ ದೇವಸ್ಥಾನದಲ್ಲಿ ರಾಜಶ್ಯಾಮಲ ಯಾಗವನ್ನ ಮಾಡಿಸಿದ್ದಾರೆ. ರಾಜಲಕ್ಷ್ಮಿಯನ್ನ ಒಲಿಸಿಕೊಳ್ಳಲು ಈ ಒಂದು ಯಾಗವನ್ನ ಮಾಡಲಾಗುತ್ತೆ. ಶನಿವಾರದಂದೇ ಶುರುವಾದ ಈ ಯಾಗ ನಿರಂತರ 2 ದಿನಗಳ ಕಾಲ ನಡೆದಿದ್ದು, ಅದರೊಂದಿಗೆ ಇನ್ನೂ ಹಲವು ಯಾಗಗಳನ್ನು ಕೂಡ ಮಾಡಲಾಗಿದೆ. ಅದರ ಉದ್ದೇಶ ಒಂದೇ, dk shivakumar ರಾಜ್ಯದ ಮುಂದಿನ ಸಿಎಂ ಆಗಬೇಕು ಅನ್ನೋದು. ಬಳ್ಳಾರಿಯಲ್ಲಿ ಬುಡಾ ಅಧ್ಯಕ್ಷ ಯಾವೆಲ್ಲ ಯಾಗವನ್ನ ಮಾಡಿಸಿದ್ದಾರೆ ಅಂತ ಖುದ್ದು ಅರ್ಚಕರೇ ಹೇಳಿದ್ದಾರೆ ನೋಡಿ.
ಆಂಜನೇಯಲು ಸಾರು ದಂಪತಿಗಳು ಅವರು ವಿಶೇಷವಾಗಿ ಒಂದು ಯಜ್ಞ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಚಂಡಿಕಾ ಪರಮೇಶ್ವರಿ ಚಂಡಿಯಾಗ, ಹಾಗೆ ರಾಜಶ್ಯಾಮಲ ರುದ್ರಯಾಗ, ಗಣಪತಿ ಸುದರ್ಶನ ಲಕ್ಷ್ಮೀ ನಾರಸಿಂಹ ಯಾಗ ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ವಿಶೇಷ ಒಂದೇ, ಅವರಲ್ಲಿ ಉದ್ದೇಶ ಒಂದೇ, ರಾಜ್ಯ ಪ್ರಾಪ್ತಿಗೋಸ್ಕರ dk shivakumar ಸಾರು ಒಂದು ಸಲ ಖಂಡಿತ ಅವರು ಈ ರಾಜ್ಯ ಮುಖ್ಯಮಂತ್ರಿ ಆಗಬೇಕು, ಅತಿ ಶೀಘ್ರ ಅವರು ಆಗೇಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ಸಾರು ದಂಪತಿಗಳು, ಆಂಜನೇಯ ಸಾರು ದಂಪತಿಗಳು ಸಂಕಲ್ಪ ಮಾಡಿದ್ದಾರೆ.
ಎಸ್, ಬರೋಬ್ಬರಿ 2 ದಿನಗಳ ಕಾಲ ಈ ಮಹಾಯಜ್ಞ ನಡೆಸಲಾಗಿದೆ. ಚಂಡಿಯಾಗ, ರಾಜಶ್ಯಾಮಲ ಯಾಗ, ಗಣಪತಿ ಸುದರ್ಶನ ಲಕ್ಷ್ಮೀ ನರಸಿಂಹ ಯಾಗಗಳು ನಡೆದಿವೆ. 2 ದಿನಗಳ ಕಾಲ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಆಂಜನೇಯಲು ದಂಪತಿ ಸೇರಿ ಈ ಯಾಗವನ್ನ ಮಾಡಿಸಿದ್ದಾರೆ. ಅದರಲ್ಲೂ ಈಗ ರಾಜಶ್ಯಾಮಲ ಯಾಗದ ಬಗ್ಗೆ ದೊಡ್ಡ ಚರ್ಚೆಯಾಗ್ತಿದೆ. ಕಾರಣ ಆ ಯಾಗಕ್ಕೆ ಇರುವಂತಹ ಶಕ್ತಿ. ಆ ಯಾಗ ಮಾಡಿಸಿದವರಿಗೆ ರಾಜ್ಯ ಪ್ರಾಪ್ತಿಯಾಗೋದಂತೂ ಫೇಕ್ಸ್. ಅದಕ್ಕೆ ಹಲವು ನಿದರ್ಶನಗಳು ನಮ್ಮ ಕಣ್ಣೆದುರಿಗೆ ಇವೆ. ಅಂದು ಚಂದ್ರಬಾಬು ನಾಯ್ಡು, ಇಂದು ಡಿಕೆಶಿ. ಡಿಕೆ ಶಿವಕುಮಾರ್ಗೆ ಒಲಿತಾಳ ರಾಜಲಕ್ಷ್ಮಿ ಮಾತೆ. ರಾಜಶ್ಯಾಮಲ ಯಾಗ Karnataka ದಲ್ಲಿ ಮಾಡೋದು ಬಹುತೇಕ ಕಡಿಮೆ. ಆದರೆ ಇದು ಆಂಧ್ರಪ್ರದೇಶ ಹಾಗೂ ತೆಲಂಗಾಣದಲ್ಲಿ ಅತ್ಯಂತ ಪ್ರಖ್ಯಾತಿ ಪಡೆದಿರುವ ಮಹಾಯಜ್ಞ. ರಾಜ್ಯ ಪ್ರಾಪ್ತಿಗಾಗಿ ರಾಜಲಕ್ಷ್ಮಿಯನ್ನ ಒಲಿಸಿಕೊಳ್ಳೋದಕ್ಕಾಗಿ ರಾಜಪಟ್ಟ ದೊರಕುವ ಹಾದಿಯಲ್ಲಿ ಬರುವ ಅಡ್ಡಿಗಳ ನಿವಾರಣೆಗಾಗಿ ಕೈಗೊಳ್ಳಲಾಗುತ್ತೆ. ಈ ಹಿಂದೆ ಇದೇ ಯಾಗವನ್ನ ಚಂದ್ರಬಾಬು ನಾಯ್ಡು ಕೂಡ ಮಾಡಿಸಿದ್ರು. ಈ ಯಾಗದ ಪರಿಣಾಮದಿಂದಲೇ ಅವರು ಸಿಎಂ ಪಟ್ಟಕ್ಕೆ ಏರಿದ್ರು ಅನ್ನೋ ದೊಡ್ಡ ನಂಬಿಕೆ ಜನಸಾಮಾನ್ಯರಲ್ಲಿದೆ. ಹೀಗಾಗಿಯೇ ಆಂಧ್ರದಿಂದ ಪುರೋಹಿತರನ್ನ ಕರೆಸಿ ಬಳ್ಳಾರಿಯಲ್ಲಿ ಈ ಯಾಗವನ್ನ ಮಾಡಲಾಗಿದೆ.
ಸರ್, ಇದು ರಾಜಶ್ಯಾಮಲ ಯಾಗ ಅಂತೇಳಿ ಭಾರಿ ದೊಡ್ಡ ಯಾಗ. ನನಗೆ ತಿಳಿದ ಮಟ್ಟಿಗೆ ನಮ್ಮ Karnataka ದಲ್ಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಹೈದರಾಬಾದಲ್ಲಿ ಮಾಡೋರು ಇದ್ದಾರೆ ಅಂತೇಳಿ ಹೈದರಾಬಾದಿಂದ ಕರೆಸಿದ್ವಿ ಸ್ವಾಮೀಜಿಗಳನ್ನ. ಇದು ಮಾಡಿದ್ರೆ ಭಾರಿ ಶಕ್ತಿವಂತಾದಂಥ ಶಕ್ತಿ ಬರ್ತದೆ. ನಮ್ಮ ಗುರುಗಳಾದಂಥ ಸನ್ಮಾನ್ಯ dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು ಒಂದು 5 ಯಾಗ ಅಟ್ ಎ ಟೈಮ್ ನಡೀತಿದೆ.
108 ದಿನ ನಿತ್ಯ ಶಿವಲಿಂಗಕ್ಕೆ ಕ್ಷೀರಾಭಿಷೇಕದ ಬಳಿಕ ಯಾಗ. dk shivakumar CM ಆಗಲೇಬೇಕು ಅನ್ನೋ ಆವೇಗ. ಹೌದು, ಆಂಜನೇಯಲು dk shivakumarರ ಪರಮಾಪ್ತರು. ಹಲವು ದಶಕಗಳಿಂದ ಅವರನ್ನ ಹತ್ತಿರದಿಂದ ನೋಡಿದ್ದಾರೆ. ಅವರ ರಾಜಕೀಯ ಏಳು ಬೀಳುಗಳನ್ನು ಕೂಡ ಕಂಡಿದ್ದಾರೆ. ಪಕ್ಷವನ್ನ ಗಟ್ಟಿಗೊಳಿಸಲು, ಸುಭದ್ರವಾಗಿರಿಸಲು ಅವರು ಪಟ್ಟ ಕಷ್ಟಗಳು ಇವರು ಬಲ್ಲರು. ಹೀಗಾಗಿಯೇ ಆಂಜನೇಯಲು ಮನಸ್ಸಿನಲ್ಲಿ dk shivakumar ಒಂದು ಬಾರಿಯಾದರೂ ಸಿಎಂ ಆಗಲೇಬೇಕು ಅನ್ನೋ ಹೆಬ್ಬಯಕೆ ಇದೆ. ಇದೇ ಕಾರಣದಿಂದ ನಿರಂತರ 108 ದಿನಗಳಿಂದ ಅವರು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿದ್ದಾರೆ. ಅದಾದ ಬಳಿಕ 2 ದಿನಗಳ ಕಾಲ ಈ ರಾಜಶ್ಯಾಮಲ ಯಾಗವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಇದು ಒಟ್ಟು 110 ದಿನಗಳ ಮಹಾಸಂಕಲ್ಪ.
ನಾನು 108 ದಿವಸ ಹಾಲಭಿಷೇಕ ಮಾಡಿದ್ದೀನಿ ಲಿಂಗಕ್ಕೆ ಮಾಡಿ ಇವತ್ತು ಈ ಯಾಗನ ಹಮ್ಮಿಕೊಂಡಿದ್ದೀನಿ ನಾನು.
108ನೇ ದಿನ.
108 ದಿವಸ ಮಾಡಿ ಈ ಯಾಗನ ಇವಾಗ ಹಮ್ಮಿಕೊಂಡಿದ್ದೀವಿ. ಯಾಗದ ವಿಶೇಷ ಏನಂತಂದರೆ, ಈಗನ ಸ್ವಾಮೀಜಿಗಳು ಹೇಳ್ತಿದ್ರು, ಆಂಧ್ರದಲ್ಲಿ ಮಾಡಿದ್ದೀವಿ ಅವ್ರು CM ಆದರು, ಮತ್ತು ಜಗನ್ ಅವ್ರಿಗೆ ಮಾಡಿದ್ವಿ ಅವ್ರು CM ಆದರು ಅಂತ ಈಗ ತಾನೇ ಸ್ವಾಮೀಜಿಗಳು ನಾವು ಹೈದರಾಬಾದಿಂದ ಕರೆಸಿದವ್ರು ಹೇಳಿದ್ರು. ಅಷ್ಟಕ್ಕೆ ಮುಂಚೆ ನಮಗೆ ಗೊತ್ತಿದ್ದಿಲ್ಲ. ಯಾಗ ದೇವರು ಒಳ್ಳೇದು ಮಾಡಲಿ ಅಂತ ನಮ್ಮ ಮಿಸ್ಸಸ್ಸು ನಾವು ಬೇಡ್ಕೊತಾ ಇದ್ದೀವಿ. ಯಾಕಂದರೆ 29 ವರ್ಷದಿಂದ ನಾವು dk shivakumar Saheb ಜೊತೆಲಿದ್ದೇವೆ. ಅವ್ರ ನೋವು ಗೊತ್ತು, ಅವ್ರ ಕಷ್ಟ ಗೊತ್ತು, ಅವ್ರ ಸುಖ ಗೊತ್ತು ನಮಗೆ.
ಏನಿದು ರಾಜಶ್ಯಾಮಲ ಯಾಗ? ಇದಕ್ಕಿರುವ ಶಕ್ತಿ ಎಂತಹದು? ರಾಜಸೂಯ ಯಾಗಕ್ಕೂ ರಾಜಶ್ಯಾಮಲ ಯಾಗಕ್ಕೂ ಏನು ನಂಟು? ಈ ರಾಜಶ್ಯಾಮಲ ಯಾಗಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಬಹುತೇಕರಲ್ಲಿ ಒಂದು ಸಂಶಯವಿದೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಧರ್ಮರಾಯನಿಂದ ಮಾಡಿಸಿದ ರಾಜಸೂಯ ಯಜ್ಞ ಮತ್ತು ಈ ರಾಜಶ್ಯಾಮಲ ಯಜ್ಞ ಎರಡೂ ಒಂದೇನಾ ಅನ್ನೋದು. ರಾಜಸೂಯ ಯಜ್ಞ ರಾಜನ ಪವಿತ್ರೀಕರಣ ಹಾಗೂ ಸಾರ್ವಭೌಮತ್ವ ಸ್ಥಾಪಿಸುವ ಒಂದು ಮಹಾಯಜ್ಞ. ಈ ಯಾಗವನ್ನ 1 ವರ್ಷಗಳ ಕಾಲ ಮಾಡಬಹುದು. ಮಂಡಲ ದಿನಗಳು ಅಂದ್ರೆ 14 ದಿನಗಳ ಕಾಲ ಮಾಡಬಹುದು. ಇನ್ನು 21, 16 ಮತ್ತು 3 ದಿನಗಳ ಕಾಲವೂ ಈ ಯಜ್ಞವನ್ನ ಮಾಡಲಾಗುತ್ತೆ.
ರಾಜಸೂಯ ರಾಜಶ್ಯಾಮಲ ಯಾಗ ಒಂದೇ ಅಲ್ಲ, ಯಾಗಗಳ ನಡುವಿನ ಪಾರಮಾರ್ಥಿಕ ಉದ್ದೇಶ ಒಂದೇ. ಇನ್ನು ರಾಜಶ್ಯಾಮಲ ಯಾಗ ಹಾಗೂ ರಾಜಸೂಯ ಯಾಗ ಒಂದೇನಾ ಅಂದ್ರೆ ಒಂದೇ ಅಲ್ಲದಿದ್ರೂ ಕೂಡ ಅದರ ಪರಮಾರ್ಥಿಕ ಉದ್ದೇಶ ಆಂತರ್ಯ ಎರಡೂ ಒಂದೇ. ರಾಜಸೂಯ ಯಾಗ ರಾಜನಿಗೆ ಚಕ್ರವರ್ತಿಯಾಗಿ ಘೋಷಿಸಿಕೊಳ್ಳುವ ಯಜ್ಞವಾದ್ರೆ ರಾಜಶ್ಯಾಮಲ ಯಾಗ ವಿಜಯಕ್ಕಾಗಿ ಹಮ್ಮಿಕೊಳ್ಳಲಾಗುತ್ತೆ. ರಾಜಲಕ್ಷ್ಮಿ ಕೃಪೆ ಪಡೆಯೋದಕ್ಕಾಗಿ ಈ ಯಾಗವನ್ನ ಮಾಡಲಾಗುತ್ತೆ. ರಾಜಲಕ್ಷ್ಮಿ ಒಲಿಬೇಕು, ಶತ್ರುಗಳ ಪೀಡನೆ ತೊಲಗಬೇಕು, ಸಾರ್ವಭೌಮಾಧಿಕಾರ ಸಿದ್ಧಿಸಬೇಕು, ವಿಜಯಲಕ್ಷ್ಮಿ ಶಾಶ್ವತವಾಗಿ ಇರಬೇಕು ಎಂದು ಮಾಡಲಾಗುತ್ತೆ. ರಾಜಸೂಯ ಯಾಗ ಈಗ ಮಾಡುವುದು ಅಷ್ಟೊಂದು ಸುಲಭದ ಕಾರ್ಯವಲ್ಲ. ಹೀಗಾಗಿ ರಾಜಶ್ಯಾಮಲ ಯಾಗವನ್ನ ನಡೆಸಿ ವಿಜಯ ಸಿದ್ಧಿಸುವಂತೆ ಶ್ಯಾಮಲಾದೇವಿಯನ್ನ ಪ್ರಸನ್ನಗೊಳಿಸಲಾಗುತ್ತೆ. ಇದೇ ಯಾಗದಿಂದಲೇ ಕೆಸಿಆರ್ 2 ಬಾರಿ ಸಿಎಂ ಆಗಿದ್ರು, ಮೂರನೇ ಬಾರಿ ವಿಫಲರಾದ್ರು. ಗಡೆ ದುರ್ಗಮ್ಮಗೆ ಹರಕೆ ಹೊತ್ತಿದ್ದ ಡಿಕೆ ಕನಸು ನನಸು. ಡಿಕೆ ಸಿಎಂ ಆಗುವುದು ನಿಶ್ಚಿತ, ದೇಗುಲದ ಅರ್ಚಕರ ಭವಿಷ್ಯ. 2023ಕ್ಕೂ ಮೊದಲು ಡಿಸಿಎಂ dk shivakumar ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತ ಯಾದಗಿರಿ ಜಿಲ್ಲೆಯ ಗೋನಾಲ ಗ್ರಾಮದಲ್ಲಿರುವ ಗಡೆ ದುರ್ಗಮ್ಮಗೆ ಹರಕೆ ಹೊತ್ತಿದ್ರು. ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿದ ಮೇಲೆ ದೇವಸ್ಥಾನಕ್ಕೆ ಭೇಟಿ ನೀಡಿ ತಮ್ಮ ಹರಕೆ ತೀರಿಸಿದ್ರು. ಈಗ ಅದೇ ಗಡೆ ದುರ್ಗಾದೇವಿ ದೇವಸ್ಥಾನದ ಪೂಜಾರಿ ಈ ಬಾರಿ dk shivakumar ಸಿಎಂ ಆಗೋದು ಖಚಿತ ಅಂತ ಭವಿಷ್ಯ ನುಡಿದಿದ್ದಾರೆ.
ಪೂಜೆ ಕೂಡ ಸಲ್ಲಿಸಿದ್ರು.
ಅವ್ರು ಬಂದಮೇಲೆ ಅಧ್ಯಕ್ಷ ಆದರು ಇಲ್ಲಿ.
ಹ್ಮ್
ಮತ್ತು ಕಾಂಗ್ರೆಸ್ ಫುಲ್ ಮೆಜಾರಿಟಿ ಬರ್ತಂತ ಹೇಳಿದೆ, ಫುಲ್ ಮೆಜಾರಿಟಿ ಬಂತು.
ಹ್ಮ್
ಅದರಲ್ಲಿ ಇಬ್ಬರು CMಗಳಂತ ಹೇಳಿದೆ.
ಹ್ಮ್
ಇಬ್ಬರು CM ಅಂದ್ರೆ ಗೊತ್ತ siddaramaiah ಆದ. ಈಗ ನೆಕ್ಸ್ಟು ಅಮ್ಮ ಅತ್ತಗ ಹೂವಿನಾರ ಹಾಕ್ಬೇಕು.
ಹ್ಮ್ ಹ್ಮ್ ದೇವಿಯ ದೇವರ ಆಶೀರ್ವಾದ ಸದಾ ಇದೆ. ದೇವರಿಗೆ ಅವರು ಎಷ್ಟು ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ರು dk shivakumar.
ಈಗ ಒಂದು 5-6 ವರ್ಷ ಆಗಿರ್ಬೇಕು.
ಹ್ಮ್ ಹ್ಮ್.
ಒಂದು ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, ಅದಕ್ಕಿಂತ ಮೊದಲೇ.
ನವೆಂಬರ್ ಕ್ರಾಂತಿಯಾಗೋದು ಬಹುತೇಕ ಫಿಕ್ಸ್ ಫಿಕ್ಸ್. ದೆಹಲಿಗೆ ದೌಡಾಯಿಸಲು ಸಜ್ಜಾದ ಸಿಎಂ siddaramaiah. ನವೆಂಬರ್ನಲ್ಲಿ ಕ್ರಾಂತಿಯಾಗೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ದೆಹಲಿಗೆ ದೌಡಾಯಿಸಲು ಸಿಎಂ siddaramaiah ಸಜ್ಜಾಗಿದ್ದಾರೆ. ಮತ್ತೊಂದು ಕಡೆ ಡಿಕೆಶಿ ದಾಳದ ಮೇಲೆ ದಾಳ ಉರುಳಿಸುತ್ತಲೇ ಇದ್ದಾರೆ. ಈ ಕಡೆ ಸಿಎಂ siddaramaiah ದಿನದಿಂದ ದಿನಕ್ಕೆ ಸಂಪೂರ್ಣವಾಗಿ ಮೌನಕ್ಕೆ ಜಾರ್ತಿದ್ದಾರೆ. ಈ ಎಲ್ಲ ಸೂಚನೆಗಳು ನವೆಂಬರ್ ಕ್ರಾಂತಿ ಫಿಕ್ಸ್ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಿವೆ.
ನವೆಂಬರ್ 15ಕ್ಕೆ ದೆಹಲಿ ಪ್ರವಾಸಕ್ಕೆ ಸಿಎಂ ಮುಂದಾಗಿದ್ದಾರೆ. ಈಗಾಗಲೇ ಸಿಎಂ siddaramaiah ಎದೆಯಲ್ಲಿ ನವೆಂಬರ್ ಕ್ರಾಂತಿ ಭಯ ಶುರುವಾಗಿದೆ. ಕಾರಣ ಏನು? ಕಳೆದ 15 ದಿನಗಳಿಂದ ಸಿಎಂ ಸಿದ್ದು ನಡೆ ಏನ್ ಸೂಚಿಸ್ತಾ ಇದೆ? ಹೈಕಮಾಂಡ್ ಎದುರು dk shivakumar and gang ಹಿಡಿದಿರುವ ಪಟ್ಟು ಏನು? ಬಿಹಾರ ಎಲೆಕ್ಷನ್ ಮುಗಿದ ಬಳಿಕ ದೆಹಲಿ ಅಂಗಳದಲ್ಲಿ ನಡೆಯಲಿದ್ಯಾ high voltage meeting? CM Siddaramaiah tension ನಲ್ಲಿರೋದು ಯಾಕೆ? ಹೈಕಮಾಂಡ್ ಎದುರು ಸಚಿವರ ಬಗ್ಗೆ ಏನ್ ದೂರು ನೀಡಿದ್ದಾರೆ dk shivakumar? November 15ರ ಬಳಿಕ ಏನಾಗಲಿದೆ? ಡಿಕೆಶಿ ಪದೇ ಪದೇ ದೆಹಲಿಗೆ ಹೋಗ್ತಾ ಇರೋದು ಯಾಕೆ? 2 ದಿನ ದೆಹಲಿಯಲ್ಲಿ ಠಿಕಾಣಿ ಹೂಡಲು ನಿರ್ಧರಿಸಿದ್ದೇಕೆ ಸಿದ್ದು? ನವೆಂಬರ್ ಕ್ರಾಂತಿ ಆಗೋದು ಫಿಕ್ಸಾ? ಡಿಕೆಶಿ ಹಿಡಿದಿರುವ ಪಟ್ಟು ಏನು? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಸಿಎಂ ಕುರ್ಚಿಗಾಗಿ siddaramaiah ಹಾಗೂ dk shivakumar ನಡುವೆ ಬಿಗ್ ಫೈಟ್ ಶುರುವಾಗಿದೆ. 2024ರ ಆದಿಯಿಂದಲೂ ಕೂಡ ಈ ಬಗ್ಗೆ ದೊಡ್ಡದಾಗಿ ಚರ್ಚೆಗಳು ಶುರುವಾಗಿವೆ. ನಾನೇ 5 ವರ್ಷ ಸಿಎಂ ಅಂತ ಹೇಳಿಕೆ ಕೊಡೋ ಮೂಲಕ ಸಿಎಂ siddaramaiah ಒಂದು ತಾತ್ಕಾಲಿಕ ತೆರೆ ಎಳೆದಿದ್ರು. ಬಳಿಕ 2028ಕ್ಕಷ್ಟೇ ಕ್ರಾಂತಿ, ಅಲ್ಲಿಯವರೆಗೆ ಯಾವುದೇ ಕ್ರಾಂತಿಯೂ ಇಲ್ಲ ಅಂತ ಇತ್ತೀಚೆಗಷ್ಟೇ dk shivakumar ಹೇಳಿದ್ರು. ಇದರ ನಡುವೆಯೂ ಕ್ರಾಂತಿಯ ಕೆಂಡ ಬೂದಿ ಮುಚ್ಚಿಕೊಂಡು ನಿಗಿ ನಿಗಿ ಅಂತಿದೆ. ಈ ತಿಂಗಳು ಅಂತ್ಯದಲ್ಲಿ ಏನೋ ಒಂದು ಸಂಭವಿಸಲಿದೆ ಅನ್ನೋ ಸೂಚನೆಗಳು ಸಿಗುತ್ತಲೇ ಇವೆ. ದಿನದಿಂದ ದಿನಕ್ಕೆ ಪಕ್ಕಾ ಆಗ್ತಿದೆಯಾ ನವೆಂಬರ್ ಕ್ರಾಂತಿ? ಸಿದ್ದು ಡಿಕೆಶಿ ನಡೆಗಳೇ ಹುಟ್ಟು ಹಾಕ್ತಿವೆ ಅನುಮಾನ. ಹೌದು, ನವೆಂಬರ್ ಕ್ರಾಂತಿ ಬಹುತೇಕ ಪಕ್ಕಾ ಅಂತಲೇ ವಿಧಾನಸೌಧದಲ್ಲಿ ಗುಸುಗುಸು ಕೇಳಿ ಬರ್ತಿವೆ. ಒಂದು ಕಡೆ dk shivakumar ಇದೇ ತಿಂಗಳು ನಾನು ಸಿಎಂ ಪಟ್ಟ ಏರ್ಲೇಬೇಕು ಅಂತ ಹಠ ತೊಟ್ಟು ಕೂತಿದ್ದಾರೆ. ಅವರ ಬಣಗಳಲ್ಲಿ ನವೆಂಬರ್ನಲ್ಲಿ ಬಂಡೆ ಮುಖ್ಯಮಂತ್ರಿಗಾದಿ ಏರೋದು ಖಚಿತ ಅಂತಲೇ ಚರ್ಚೆ ಮಾಡ್ತಿದ್ದಾರೆ. ಸಿಎಂ siddaramaiah ಆಪ್ತರು ಸಿದ್ದು ಪೂರ್ಣಾವಧಿ ಸಿಎಂ ಬಗ್ಗೆ ತಲೆ ಕೆಡಿಸಿಕೊಂಡು ಕೂತಿದ್ದಾರೆ. ಇದರ ನಡುವೆ ಸಿದ್ದು ಹಾಗೂ dk shivakumarರ ಹಲವು ನಡೆಗಳು 108 ಅನುಮಾನಗಳನ್ನ ಹುಟ್ಟು ಹಾಕ್ತಿವೆ. ನವೆಂಬರ್ ಕ್ರಾಂತಿ ಪಕ್ಕಾ ಆಗ್ತಿದೆಯಾ ಅನ್ನೋ ದಟ್ಟ ಅನುಮಾನಗಳಿಗೆ ಕಾರಣವಾಗಿವೆ. ಒಂದು ವಾರದಿಂದ ಸಿಎಂ ಸರಣಿ ಜಿಲ್ಲಾ ಪ್ರವಾಸ.
ತಿಂಗಳ ಹಿಂದೆಯೇ ಶಾಸಕರಿಗೆ ಕೊಟ್ಟ ಸಂದೇಶವೇನು? ಎಸ್, ಸಿಎಂ siddaramaiah ಟೀಮ್ ಕ್ರಾಂತಿಯೂ ಇಲ್ಲ, ಭ್ರಾಂತಿಯೂ ಇಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಯಾವುದೇ ರೀತಿ ಪವರ್ ಶೇರಿಂಗ್ ಮಾತುಕತೆಯಾಗಿಲ್ಲ ಅಂತ ಹೇಳುತ್ತಲೇ ಇದ್ದಾರೆ. ಆದರೆ ಸಿಎಂ ಸಿದ್ದು ಹಾಗೂ ಡಿಕೆಶಿ ನಡೆ ಹಲವು ಅನುಮಾನಗಳನ್ನ ಸೃಷ್ಟಿಸಿರೋದಂತೂ ನಿಜ. ಕಳೆದ ಒಂದು ವಾರದಿಂದ ಸಿಎಂ siddaramaiah ನಿರಂತರ ಜಿಲ್ಲಾ ಪ್ರವಾಸಗಳನ್ನ ಮಾಡ್ತಿದ್ದಾರೆ. ಇದು ಈ ತಿಂಗಳು 15ನೇ ತಾರೀಖಿನವರೆಗೂ ಮುಂದುವರಿಯಲಿದೆ. ಬಳಿಕ ನಡೆಯುವ ಸನ್ನಿವೇಶಗಳೇ ಬೇರೆ ಅನ್ನೋದು siddaramaiahಗೆ ಅರ್ಥವಾಗಿದೆಯಾ ಅನ್ನೋ ಅನುಮಾನಗಳು ಮೂಡ್ತಿವೆ. ಕಾರಣ, ಒಂದು ತಿಂಗಳ ಹಿಂದೆಯೇ ಶಾಸಕರಿಗೆ ಸಿಎಂ siddaramaiah ಒಂದು ಸಂದೇಶ ರವಾನಿಸಿದ್ದಾರೆ ಅನ್ನೋ ಸುದ್ದಿ ರಾಜಕೀಯ ಪಡಸಾಲೆಯಿಂದ ಬಿರುಗಾಳಿಯಂತೆ ಬೀಸಿಕೊಂಡು ಬಂದಿದೆ. ನಿಮ್ಮ ಕೆಲಸಗಳನ್ನು ಬೇಗ ಬೇಗ ಮುಗಿಸಿಕೊಳ್ಳಿ, ಯಾವಾಗ ಏನು ಬೇಕಾದರೂ ಆಗುವ ಸಾಧ್ಯತೆ. ಹೌದು, ಈ ಮಾತನ್ನ ಖುದ್ದು ಸಿಎಂ ಶಾಸಕರಿಗೆ ಹೇಳಿದ್ದಾರೆ. ಹೀಗಾಗಿಯೇ ಸಿಎಂ ನವೆಂಬರ್ ಆರಂಭದಿಂದಲೂ ಹಲವು ಪ್ರವಾಸಗಳನ್ನ ಕೈಗೊಳ್ತಿದ್ದಾರೆ, ಸಮಾರಂಭಗಳಲ್ಲಿ ಭಾಗಿಯಾಗ್ತಿದ್ದಾರೆ, ಸರಣಿ ಸಮಾವೇಶಗಳು, ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ ಕೈ ಶಾಸಕರಿಗೂ ಕೂಡ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಎಲ್ಲವೂ ಈಗ ಹೈಕಮಾಂಡ್ ಕೈಯಲ್ಲಿ ನಿಂತಿದೆ. ಹೀಗಾಗಿ ನಿಮ್ಮ ಕ್ಷೇತ್ರಗಳಿಗೆ ಆಗಬೇಕಾದ ಕೆಲಸವನ್ನ ಬೇಗ ಬೇಗ ಮುಗಿಸಿಕೊಳ್ಳಿ, ಯಾವಾಗ ಏನು ಬೇಕಾದರೂ ಆಗಬಹುದು, ಏನೇ ಇದ್ರೂ ಬೇಗ ಮುಗಿಸಿಕೊಳ್ಳಿ ಎಂದು ಸಂದೇಶ ಕೊಟ್ಟಿದ್ದಾರಂತೆ. ಹೀಗಾಗಿಯೇ ತಮ್ಮ ಕ್ಷೇತ್ರಗಳಲ್ಲಿನ ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಡಲು ಶಾಸಕರು ಮುಗಿಬಿದ್ದಿದ್ದಾರೆ. ದೆಹಲಿ ಅಂಗಳದಲ್ಲಿ ದಾಳ ಉರುಳಿಸ್ತಿರೋ ಡಿಕೆಶಿ, ಪದೇ ಪದೇ ದೆಹಲಿ ಪ್ರಯಾಣ ಬೆಳೆಸುತ್ತಿರುವ ಬಂಡೆ. ಒಂದು ಕಡೆ ಸಿದ್ದು ಶಾಸಕರಿಗೆ ಈ ರೀತಿಯ ಸಂದೇಶ ನೀಡಿದ್ರೆ, ಮತ್ತೊಂದು ಕಡೆ dk shivakumar ಪದೇ ಪದೇ ದೆಹಲಿಗೆ ಪ್ರಯಾಣ ಬೆಳೆಸ್ತಿದ್ದಾರೆ. ಹೈಕಮಾಂಡ್ ಎದುರು ಪವರ್ ಶೇರಿಂಗ್ ಬಗ್ಗೆ ಪ್ರಸ್ತಾಪ ಮಾಡ್ತಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ dk shivakumar ನಿರಂತರ ದೆಹಲಿ ಪ್ರವಾಸ ಮಾಡುತ್ತಲೇ ಬಂದಿದ್ದಾರೆ. ನೋ ಡೆಲ್ಲಿ ಎಂದ ದಿನವೇ ದೆಹಲಿ ಫ್ಲೈಟ್ ಏರಿದ್ದು ಎಲ್ರಿಗೂ ಕೂಡ ಗೊತ್ತೇ ಇರುವ ವಿಚಾರ. ಹೀಗಾಗಿ ಹೈಕಮಾಂಡ್ ಮತ್ತು ಹೈಕಮಾಂಡ್ ಜೊತೆ ಇರುವ ಶಾಸಕರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದಾರೆ ಡಿಕೆಶಿ. ಅದು ಮಾತ್ರವಲ್ಲ, ನವೆಂಬರ್ 21ಕ್ಕೆ ಸಿಎಂ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ ಅನ್ನೋ ಮಾತುಗಳು ಕೂಡ ಡಿಕೆಶಿ ಬಣದಲ್ಲಿ ಕೇಳಿ ಬರ್ತಿವೆ. ಶನಿವಾರ ದೆಹಲಿಗೆ ಹಾರಲಿರುವ ಸಿಎಂ ಸಿದ್ದು 2 ದಿನ ರಾಷ್ಟ್ರ ರಾಜಧಾನಿಯಲ್ಲಿಯೇ ಠಿಕಾಣಿ. ಸದ್ಯ ರಾಹುಲ್ ಗಾಂಧಿ ಹಾಗೂ ಹೈಕಮಾಂಡ್ ನಾಯಕರು ಬಿಹಾರ ಎಲೆಕ್ಷನ್ ಹಾಗೂ ವೋಟ್ ಚೋರಿ ವಿಚಾರದಲ್ಲಿ ಫುಲ್ ಬ್ಯುಸಿ ಇದ್ದಾರೆ. ನವೆಂಬರ್ 14ಕ್ಕೆ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬರಲಿದೆ. ಅಲ್ಲಿಗೆ ಕಾಂಗ್ರೆಸ್ ಹೈಕಮಾಂಡ್ ಫ್ರೀ ಆಗಲಿದೆ. ಹೀಗಾಗಿಯೇ ಬಿಹಾರ ಎಲೆಕ್ಷನ್ ಮುಗಿದ ನಂತರ ನವೆಂಬರ್ ಕ್ರಾಂತಿಯ ಡೇಟ್ ಫಿಕ್ಸ್ ಮಾಡಿತ್ತು. ಬಿಹಾರ ಎಲೆಕ್ಷನ್ ಫಲಿತಾಂಶ ಆಚೆ ಬಂದ ಮಾರನೇ ದಿನವೇ ಅಂದ್ರೆ ನವೆಂಬರ್ 15ರಂದು ಸಿಎಂ ದೆಹಲಿಗೆ ತೆರಳಲಿದ್ದಾರೆ. ನವೆಂಬರ್ 17ರವರೆಗೆ ಅಂದ್ರೆ 2 ದಿನಗಳ ಕಾಲ ಅಲ್ಲಿಯೇ ಠಿಕಾಣಿ ಹೂಡಲಿದ್ದು ಹೈಕಮಾಂಡ್ ಜೊತೆ ಮಹತ್ವದ ಚರ್ಚೆ ನಡೆಸಲಿದ್ದಾರೆ.
ನಾಯಕತ್ವ ಬದಲಾವಣೆಯೋ ಸಂಪುಟ ಪುನಾರಚನೆಯೋ? ಸಂಪೂರ್ಣ ಮೌನಕ್ಕೆ ಜಾರಿದ ಸಿಎಂ siddaramaiah. ಕಳೆದ ಕೆಲವು ದಿನಗಳಿಂದ ಸಿಎಂ siddaramaiah ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿದ್ದಾರೆ. ಕಾರಣ, ದೆಹಲಿಗೆ ಹೋಗುವ ದಿನಗಳು ಹತ್ತಿರವಾಗ್ತಿವೆ. ನವೆಂಬರ್ 21ಕ್ಕೆ ಸಿದ್ದು ಸಿಎಂ ಆಗಿ 2.5 ವರ್ಷಗಳು ಮುಗಿಯಲಿವೆ. ಹೀಗಾಗಿ ಸಿದ್ದು ನವೆಂಬರ್ ಕ್ರಾಂತಿಯ ವಿಚಾರದಲ್ಲಿ ಟೆನ್ಷನ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 15ನೇ ತಾರೀಕು ದೆಹಲಿಗೆ ಹೊರಟಿರುವ ಸಿಎಂ siddaramaiah ಅಲ್ಲಿಯೇ ಹೈಕಮಾಂಡ್ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಕೊಡುತ್ತಾ ಇಲ್ಲ ನಾಯಕತ್ವದ ಬದಲಾವಣೆ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತಾ ಅನ್ನೋ ಟೆನ್ಷನ್ನಲ್ಲಿ siddaramaiah ಇದ್ದಾರೆ. ಒಂದು ಕಡೆ ಸಂಪುಟ ಪುನಾರಚನೆಗೆ ಸಿಎಂ ಪ್ರಸ್ತಾಪ ಇಟ್ಟರೆ, ಮತ್ತೊಂದು ಕಡೆ ಡಿಕೆಶಿ ಸಂಪುಟ ವಿಸ್ತರಣೆ ಇಲ್ಲ, ನಾಯಕತ್ವ ಬದಲಾವಣೆ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ಸಿಎಂ ಮೌನಕ್ಕೆ ಜಾರಿದ್ದಾರೆ. ಮತ್ತೊಂದು ಕಡೆ ಮಾಧ್ಯಮಗಳಿಂದ ಸಾಧ್ಯವಾದಷ್ಟು ಅಂತರ ಕಾಯ್ದುಕೊಳ್ತಿದ್ದಾರೆ. ತಮ್ಮದೇ ಶಾಸಕರ ವಿರುದ್ಧ ಹೈಕಮಾಂಡ್ಗೆ ಡಿಕೆಶಿ ದೂರು. ಪಕ್ಷದ ವಿರುದ್ಧ ಇದ್ದವರಿಗೆ ಶಾಕ್ ಕೊಟ್ಟ dk shivakumar. ಇದೆಲ್ಲದರ ಮಧ್ಯೆ ಹೈಕಮಾಂಡ್ ಮಟ್ಟದಲ್ಲಿ ಡಿಕೆಶಿ ಮತ್ತೊಂದು ಮಾತುಕತೆ ನಡೆಸಿದ್ದಾರೆ. ಪಕ್ಷದ ವಿರುದ್ಧವಿರೋ ಶಾಸಕರು ಹಾಗೂ ಸಚಿವರ ವಿರುದ್ಧ ಹೈಕಮಾಂಡ್ ಎದುರು ದೂರು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಟ್ಟು 100 ಕಾಂಗ್ರೆಸ್ ಕಚೇರಿ ತೆರೆಯಬೇಕು, ಅದಕ್ಕಾಗಿ ನಿಮ್ಮ ತಾಲೂಕು ಕೇಂದ್ರಗಳಲ್ಲಿ ಜಾಗ ಗುರುತಿಸಿ ನೀಡಬೇಕು ಅಂತ ಡಿಕೆಶಿ ಎಲ್ಲಾ ಶಾಸಕರು ಹಾಗೂ ಸಚಿವರಿಗೆ ಟಾರ್ಗೆಟ್ ನೀಡಿದ್ರು. ಈಗಾಗಲೇ 100 ನೂತನ ಕಾಂಗ್ರೆಸ್ ಕಚೇರಿ ಗುದ್ದಲಿ ಪೂಜೆಗೆ ಹೈಕಮಾಂಡ್ ಸಜ್ಜಾಗಿದೆ. ಆದರೆ ಕೆಲವು ಶಾಸಕರು ಇನ್ನೂ ಕೂಡ ಅವರ ಕ್ಷೇತ್ರದಲ್ಲಿ ಜಾಗ ನೀಡಿಲ್ಲ. ಅವರ ವಿರುದ್ಧ ಡಿಕೆಶಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ. ಜಾಗ ಕೊಡದ ಸಚಿವರಿಗೆ ಸಂಪುಟ ಪುನಾರಚನೆಯಲ್ಲಿ ಕೊಕ್ ಕೊಡಬೇಕು, ಶಾಸಕರಿಗೆ ಸಚಿವ ಸ್ಥಾನದ ಭಾಗ್ಯ ನೀಡಬಾರದು ಅಂತ ಖಡಕ್ಕಾಗಿ ಹೇಳಿದ್ದಾರೆ. ದೆಹಲಿಯಲ್ಲಿ ತಣ್ಣಗಾಗಿರುವ ಹೈಕಮಾಂಡ್ ಅಂಗಳ. ರಾಹುಲ್ ವಿದೇಶಕ್ಕೆ ತೆರಳಿದ್ರೆ ನವೆಂಬರ್ ಕ್ರಾಂತಿ ಠೋಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ನಿತ್ಯ ನವೆಂಬರ್ ಕ್ರಾಂತಿಯ ಚಟುವಟಿಕೆಗಳು ಗರಿಗೆದರುತ್ತಿದ್ರೆ, ಅತ್ತ ದೆಹಲಿಯಲ್ಲಿ ಹೈಕಮಾಂಡ್ ಅಂಗಳ ದೆಹಲಿಯ ಚಳಿಯಂತೆ ತಣ್ಣಗಾಗಿ ಕುಳಿತಿದೆ. ಹೈಕಮಾಂಡ್ ನಾಯಕರು ಸದ್ಯ ರಾಜ್ಯದ ಯಾವುದೇ ಸಚಿವರು, ಶಾಸಕರು ಹಾಗೂ ನಾಯಕರ ಕೈಗೆ ಸಿಗ್ತಿಲ್ಲ. ರಾಜ್ಯ ಕಾಂಗ್ರೆಸ್ ಬೆಳವಣಿಗೆಗಳ ಬಗ್ಗೆ ಗಂಭೀರ ಮಾತುಕತೆಗೆ ಆಸಕ್ತಿಯನ್ನೇ ತೋರಿಸ್ತಿಲ್ಲ. ಬಿಹಾರ ಹಾಗೂ ಕೇರಳ ಚುನಾವಣೆಯಲ್ಲೇ ತಲೆಬಿಸಿ ಮಾಡಿಕೊಂಡು ಓಡಾಟ ನಡೆಸುತ್ತಿದ್ದಾರೆ. ಈ ಗೊಂದಲಗಳೆಲ್ಲ ಬಗೆಹರಿಯೋದು ಬಹುತೇಕ ಅನುಮಾನ. ಅಲ್ಲದೆ ಸಿಎಂ ಸಿದ್ದು ಅವರ 2 ದಿನ ದೆಹಲಿ ಪ್ರವಾಸ ಒಂದೇ ದಿನಕ್ಕೆ ಮೊಟಕುಗೊಳ್ಳುವ ಸಾಧ್ಯತೆಯೂ ಇದೆ. ಕಪಿಲ್ ಸಿಬಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾರಣ, ಒಂದು ವೇಳೆ ಬಿಹಾರ ಚುನಾವಣೆ ಫಲಿತಾಂಶದ ಬಳಿಕ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿದೇಶಕ್ಕೆ ಹಾರಿದ್ರೆ ನವೆಂಬರ್ ಕ್ರಾಂತಿಯಾಗುವುದೇ ಅನುಮಾನ ಎನ್ನಲಾಗ್ತಿದೆ.
ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆ. ಒಂದು ಕಡೆ ಡಿಕೆಶಿ ಟೆಂಪಲ್ ರನ್ ನಡೆಸ್ತಾ ಇದ್ದಾರೆ, ಮತ್ತೊಂದು ಕಡೆ ಸಿಎಂ ಸರಣಿ ಜಿಲ್ಲಾ ಪ್ರವಾಸಗಳನ್ನ ಕೈಗೊಳ್ತಾ ಇದ್ದಾರೆ. ನವೆಂಬರ್ 21ಕ್ಕೆ ಏನಾಗಲಿದೆ? ಸಿದ್ದು ಮುಂದುವರಿತಾರಾ, ಇಲ್ಲ ರಾಜಶ್ಯಾಮಲ ಯಾಗ ಡಿಕೆಶಿಗೆ ರಾಜಲಕ್ಷ್ಮಿ ಯೋಗ ತಂದುಕೊಡುತ್ತಾ? ಇಲ್ಲಿ ರಾಹುಲ್ ಗಾಂಧಿ ವಿದೇಶಿ ಪ್ರವಾಸ ಕೈಗೊಂಡು ನವೆಂಬರ್ ಕ್ರಾಂತಿ ಮುಂದೂಡ್ತಾರಾ? ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.